ದೇಶದಾದ್ಯಂತ ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ನಡೆದು 24 ಲಕ್ಷ ವಿದ್ಯಾರ್ಥಿಗಳ ಕನಸು ನುಚ್ಚುನೂರಾಯಿತು. ಇವರ ಪರವಾಗಿ ಮೈಸೂರು ಕೊಡಗು ಕ್ಷೇತ್ರದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಸಂಸತ್ತಿನಲ್ಲಿ ಧ್ವನಿ ಎತ್ತುವರೇ ಎಂದು ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಪ್ರಶ್ನಿಸಿದರು. ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮ ನಡೆಸುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಈಗ ನೀಟ್ ಪೇ ಚರ್ಚಾ ಕಾರ್ಯಕ್ರಮ ನಡೆಸಿ ವಿದ್ಯಾರ್ಥಿಗಳ ಅಳಲು ಕೇಳಬೇಕು ಎಂದು ಅವರು ಇಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು. ಯದುವೀರ್ ಅವರಿಗೆ ಕೊಡಗು ಜಿಲ್ಲೆಯವರೇ ಹೆಚ್ಚು ಮತ ಹಾಕಿದ್ದಾರೆ. ಆದರೆ ಗೆದ್ದ ಬಳಿಕ ಅವರು ಒಮ್ಮೆಯೂ ಇಲ್ಲಿಗೆ ಬಂದು ಸುದ್ದಿಗೋಷ್ಠಿ ನಡೆಸಿ ಮತದಾರರಿಗೆ ಧನ್ಯವಾದ ಅರ್ಪಿಸಲಿಲ್ಲ. ಕನಿಷ್ಠ ಪಕ್ಷ ಕೊಡಗಿಗೆ ಅವರು ಏನು ಕೊಡುಗೆ ತರುತ್ತಾರೆ ಎನ್ನುವುದನ್ನಾದರೂ ಬಹಿರಂಗಪಡಿಸಲಿ ಎಂದು ಸವಾಲೆಸೆದರು. ನಾನು ಸೋತಿದ್ದರೂ ಪ್ರತಿ ಶನಿವಾರ ಇಲ್ಲವೇ ಮಂಗಳವಾರ ಇಲ್ಲಿನ ಕಾಂಗ್ರೆಸ್ ಕಚೇರಿಯಲ್ಲಿ ಲಭ್ಯ ಇರುತ್ತೇನೆ. ನನಗೆ ಮತ ಹಾಕಿದವರು, ಮತ ಹಾಕದೇ ಇರುವವರು ಬಂದು ತಮ್ಮ ಅಹವಾಲು ಸಲ್ಲಿಸಬಹುದು ಎಂದರು. ರಾಜ್ಯದಲ್ಲಿರುವ ಶಾಸಕರ ಪೈಕಿ ಅತಿ ಹೆಚ್ಚು ಕೆಲಸ ಮಾಡುತ್ತಿರುವ ಶಾಸಕ ಎಎಸ್ ಪೊನ್ನಣ್ಣ ಚುರುಕಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದಾರೆ. ಅವರ ಪ್ರತಿಕೃತಿ ಸುಡಲು ಬಿಜೆಪಿಯವರಿಗೆ ಮನಸ್ಸಾದರೂ ಹೇಗೆ ಬಂದಿತು ಎಂದು ಅವರು ಬೇಸರ ವ್ಯಕ್ತಪಡಿಸಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ಬಿಎಂ ರಾಮು, ತೆನ್ನಿರಮೈನಾ, ಪುಷ್ಪ ಪೂಣಚ್ಚ ಹಾಗೂ ಮಹೇಶ್ ಭಾಗವಹಿಸಿದ್ದರು.
ಪೊಟಾಷ್ ರೈತರಿಗೆ ಕೊಡ್ತಾ ಇದ್ದ ಗೊಬ್ಬರ 550 ರೂಪಾಯಿ ಇದ್ದಿದ್ದು 5500 ಆಗಿದೆ. ಬೇಳೆಕಾಳು 55 ರೂಪಾಯಿ ಇದ್ದಿದ್ದು 300 ಆಗಿದೆ. ಅಡುಗೆ ಎಣ್ಣೆ 80 ಇದ್ದಿದ್ದು 300 ಆಗಿದೆ. ಆಲೂಗಡ್ಡೆ 40 ರೂಪಾಯಿ ಇದ್ದಿದ್ದು 180 ಆಗಿದೆ. ಈರುಳ್ಳಿ 30 ರೂಪಾಯಿ ಇದ್ದಿದ್ದು 120 ಆಗಿದೆ. ಇದ್ರ ಬಗ್ಗೆ ಮಾತಾಡಿ ಅಶೋಕ್ ಅವರೇ. ಬರೀ 3 ರೂಪಾಯಿ ಜಾಸ್ತಿ ಮಾಡಿದ್ದಕ್ಕೆ ಇದೆಲ್ಲ ಹಿಂಗೆ ಅಷ್ಟಾಗೋಯ್ತಾ? ಇವತ್ತು ಕೂಡ ಪೆಟ್ರೋಲ್ ಡೀಸೆಲ್ ಬೆಲೆ ನಮ್ಮ ಸದರ್ನ್ ಸ್ಟೇಟಲ್ಲಿ ಸುಮಾರು 15 ರಾಜ್ಯಗಳು ಕಂಪೇರ್ ಮಾಡಿದ್ರೆ ನಮ್ಮದೇ ಲೋಯೆಸ್ಟ್, 102 ರೂಪಾಯಿ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ 109 ರೂಪಾಯಿ ಇದೆ, ಮಧ್ಯಪ್ರದೇಶದಲ್ಲಿ 106 ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ 104 ರೂಪಾಯಿ ಇದೆ, ಕೇರಳದಲ್ಲಿ 107 ರೂಪಾಯಿ ಇದೆ. ಅದೇ ಥರ ಪೆಟ್ರೋಲು ಅಷ್ಟೇ, ನಮಗೂ ಅವ್ರು ಕಂಪೇರ್ ಮಾಡಿದ್ರೆ 7ರಿಂದ 8 ರೂಪಾಯಿ ಜಾಸ್ತಿ ಇದೆ ಅವರು, ನಮ್ಮದು ಕಮ್ಮಿ. Ours is the lowest amount. So ಇದು ನಿಮ್ಮ ದಿವಾಳಿತನ ತೋರಿಸುತ್ತೆ, BJPಯವ್ರ ದಿವಾಳಿತನ ತೋರಿಸುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಏನೆಲ್ಲ ಅನಾಹುತಗಳನ್ನು ಮಾಡಿದ್ರಿ ಅದ್ರ ಬಗ್ಗೆ ಎಲ್ಲ ಒಂದಷ್ಟು ಮಾತಾಡ್ತೀವಿ. ಕುಮಾರಸ್ವಾಮಿಯವರು ಹೆವಿ ಇಂಡಸ್ಟ್ರೀಸ್ ಮತ್ತು ಸ್ಟೀಲ್ ಎರಡು ಖಾತೆಯನ್ನು ಕೊಟ್ಟವ್ರೆ. ದಯಮಾಡಿ ಕುಮಾರಸ್ವಾಮಿಯವರೇ, ನೀವು ಮತ್ತು BJPಯವರು ಸ್ಪಷ್ಟಪಡಿಸಬೇಕು ದೇಶದ ಜನತೆ, ರಾಜ್ಯದ ಜನತೆ. ಏನು ದೇವದಾರಿ ಅಂತ ಸಂಡೂರಲ್ಲಿರುವಂಥ ಒಂದು ಕಾಡು ಪ್ರದೇಶವನ್ನು, ಸುಮಾರು 500 ಹೆಕ್ಟೇರ್ ಪ್ರದೇಶವನ್ನು ಐರನ್ ಓರ್ನ ಸಪ್ಲೈ ಮಾಡುವಂಥದ್ದು, ಕುದುರೆಮುಖಕ್ಕೆ ಐರನ್ ಓರ್ ಸಪ್ಲೈ ಮಾಡುವಂಥದ್ದಕ್ಕೆ ಏನು ಬಂದ ತಕ್ಷಣ ಫೈಲ್ ಸೈನ್ ಮಾಡಿದ್ರ? ನಿಮಗೆ ಪರಿಸರದ ಬಗ್ಗೆ ಕಾಳಜಿ ಇದೆಯಾ ಇಲ್ವಾ? ಬಳ್ಳಾರಿ ದಣಿಗಳು, ಗಣಿ ದಣಿಗಳು ಇಡೀ ಜಿಲ್ಲೆಯನ್ನು ಸಂಪೂರ್ಣವಾಗಿ ಹಾಳು ಮಾಡಿದ್ರಲ್ಲ. ಸುಪ್ರೀಂ ಕೋರ್ಟು ಸ್ಟ್ರಕ್ ಡೌನ್ ಮಾಡಿ ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ಬೇರೆ ಯಾವ ಗಣಿಗಾರಿಕೆಗೂ ಅಲ್ಲಿ ಅವಕಾಶ ಕೊಡಬಾರ್ದು ಅಂತ ತೀರ್ಮಾನ ಮಾಡಿ ಆದಮೇಲೆ ಮತ್ತೆ ನೀವು ಇಂಡಸ್ಟ್ರೀಸ್ನ ತಗೊಂಬಂದು ಹೆವಿ ಇಂಡಸ್ಟ್ರೀಸ್ ಮಂತ್ರಿ ಆದ ತಕ್ಷಣ ನೀವು ಕರ್ನಾಟಕ ಕುದುರೆಮುಖ ಐರನ್ ಓರ್ ಕಂಪನಿಗೆ ಅದನ್ನು ಅಲ್ಲಿಂದ ಸಪ್ಲೈ ಮಾಡುವಂಥ, ಈಗ ಛತ್ತೀಸ್ಗಢದಿಂದ ಸಪ್ಲೈ ಆಗ್ತಾ ಇದೆಯಲ್ಲ, ಸಮಸ್ಯೆ ಏನು ನಿಮಗೆ? ಇದೆ. ನೀವು ಹಾಕ್ತಾ ಇದ್ದಿದ್ದು 35% ವ್ಯಾಟ್ ಮೇಲೆ, ಜನಸಾಮಾನ್ಯರ ಮೇಲೆ, ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಹಾಕ್ತಾ ಇದ್ದಂಥ ಟ್ಯಾಕ್ಸು 35%. ಈಗ ನೀವು ಮಾತಾಡ್ತೀರಿ. ಇದ್ರ ಬಗ್ಗೆ ನಾವು ಡಿಫೆಂಡ್ ಮಾಡ್ಕೊಳ್ಳುವಂಥ ಕೆಲಸಕ್ಕೆ ಹೋದರೆ ಕೊಡಗಿನಲ್ಲಿ 2023 ಚುನಾವಣೆ ಸೋತ ಮೇಲೆ ಇಬ್ಬರು MLAಗಳು ಮತ್ತು BJP ಕಾರ್ಯಕರ್ತರು ಎಲ್ಲ ಬಿಲ ಸೇರ್ಕೊಂಡ್ಬಿಟ್ಟಿದ್ರು, ಎಲ್ಲಿದ್ರು ಗೊತ್ತಿರಲಿಲ್ಲ. ಒಂದು ವರ್ಷ ನಾಪತ್ತೆ ಆಗ್ಬಿಟ್ಟಿದ್ರು. ಇದ್ದಕ್ಕಿದ್ದಂಗೆ ಹೊರಗಡೆ ಬಂದು ಪೊನ್ನಣ್ಣನವರ ವೀರಾಜಪೇಟೆ ಕ್ಷೇತ್ರದ MLA ಅವರ ಪ್ರತಿ ಎಫಿಜಿಯನ್ನು ಬಂದ್ ಮಾಡುವಂಥ ಕೆಲಸವನ್ನು ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಅವ್ರಿಗಿನ್ನ ಒಬ್ಬ ಶಾಸಕರು ಬೇಕೇನ್ರಿ? 224ರ ಶಾಸಕರ ಪೈಕಿ ನೀವು ವ್ಯಾಲ್ಯೂಯೇಷನ್ ಮಾಡಿಸಿ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸಿ ಮೂಲಕ who is the best among 224 ಅಂತ ಟಾಪ್ 10ನಲ್ಲಿ I think top 10 ಒಳಗಡೆ ಬರುವಂಥ ವ್ಯಕ್ತಿ ಪೊನ್ನಣ್ಣ. 24/7 ಕ್ಷೇತ್ರದ ಜನತೆಗೋಸ್ಕರ ಪ್ರತಿಯೊಂದು ಇಂಡಿವಿಜುವಲ್ ಆಗಿ ಜನಗಳ ಹತ್ರ ಹೋಗಿ ಅಹವಾಲನ್ನ ಸ್ವೀಕರಿಸಿ ಅವ್ರ ಸಮಸ್ಯೆಗಳ ಬಗೆಹರಿಸ್ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಅದನ್ನು ಸಹಿಸ್ಕೊಳಕ್ಕಾಗುತ್ತಾ ನಿಮಗೆ? ನಿಮಗೆ ಪ್ರಜಾಪ್ರಭುತ್ವದಲ್ಲಿ ಏನಾದರೂ ನಂಬಿಕೆ ಇದೆಯೇನ್ರಿ? ಒಬ್ಬ ಶಾಸಕನ, ಬದುಕಿರುವಂಥ ಶಾಸಕನ, ಮುಖ್ಯಮಂತ್ರಿಗಳ, DCM ಅವರ ಎಫಿಜಿಯನ್ನು ನೀವು ಬರ್ನ್ ಮಾಡ್ತೀರಿ, ಸುಡ್ತೀರಿ, ಪ್ರತಿದಾನ ಮಾಡ್ತೀರಿ. ಯಾಕೆ? ದಯಮಾಡಿ ಹೇಳಬೇಕು ಯಾಕೆ ಆ ಥರ? ನಾವು ಡೈಲಿ ನಿಮ್ಮ ಮೋದಿಯವ್ರದ್ದು, ಅಮಿತ್ ಶಾ ಅವ್ರದ್ದು, BJP ಮುಖಂಡಗಳ ಪ್ರತಿದಹನವನ್ನು ನಿರಂತರವಾಗಿ ಡೈಲಿ ಮಾಡಬೇಕಾಗತ್ತೆ ನಾವು, ನೀವು ಮಾಡ್ತಾ ಇರುವಂಥ ಅನಾಚಾರಗಳಿಗೆ. ಇಡೀ ದೇಶದ ಯಂಗ್ಸ್ಟರ್ಸ್ ಕನಸನ್ನು ನುಚ್ಚು ನೂರು ಮಾಡಾಕ್ಬಿಟ್ರಿ. 7 ವರ್ಷಗಳಿಂದ 70 ಬಾರಿ ಪೇಪರ್ ಲೀಕೇಜ್ ಆಗಿರುವಂಥದ್ದು. ನೀಟ್ ಇರ್ಬೋದು, JEE ಇರ್ಬೋದು, ನೆಟ್ ಎಕ್ಸಾಮಿನೇಷನ್ಸ್ ಇರ್ಬೋದು, ಆಮೇಲೆ ಇತರೆ ಎಕ್ಸಾಮ್, ಬ್ಯಾಂಕ್ ಎಕ್ಸಾಮಿನೇಷನ್ಸ್ ಇರ್ಬೋದು, ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಎಕ್ಸಾಮಿನೇಷನ್ಸ್ ಇರ್ಬೋದು. ಪೇಪರ್ ಲೀಕ್ ಎಕ್ಸಾಮಿನೇಷನ್ನ ಸೇಲ್ ಮಾಡ್ತಾ ಇದ್ದೀರಿ ನೀವು. ನೀಟ್ ಎಕ್ಸಾಮಿನೇಷನ್ಸಲ್ಲಿ ಒಂದೇ ಸೆಂಟರ್ನಲ್ಲಿ 67 ಜನ 720 marks is the maximum mark. 720 ಮಾರ್ಕ್ಸ್ಗೆ 720 marks ತಗೊಂಡವರು ನೀಟ್ ಎಕ್ಸಾಮಿನೇಷನ್ 67 ಜನ. ಒಂದೇ ಸೆಂಟರ್ನವರು, ಹರಿಯಾಣ ಫರೀದಾಕೋಟಲ್ಲಿ ಬರುವಂಥ ಒಂದು ಸೆಂಟರ್ನಲ್ಲಿ 67 ಜನ. ಇನ್ನು ಕೆಲವರು 720ರ ಬದಲು 718, 719 ಮಾರ್ಕ್ಸ್ ತಗೊಂಡವ್ರೆ. ಅಲ್ಲಿ ನೀಟ್ ಎಕ್ಸಾಮಿನೇಷನಲ್ಲಿ ಒಂದು ಸಿಸ್ಟಮ್ ಇದೆ. ಒಂದು ಮಾರ್ಕ್ಸ್, ಒಂದು ಕ್ವಶನ್ಗೆ 4 ಮಾರ್ಕ್ಸ್. ಅದು ರೈಟ್ ಇದ್ದರೆ ಫುಲ್ ಮಾರ್ಕ್ಸ್, ತಪ್ಪಿದ್ರೆ 0 ಮಾರ್ಕ್ಸ್. ಅರ್ಧ ಕೊಡೋದು, 2 ಕೊಡೋದು, 3 ಕೊಡೋದು, 1 ಕೊಡೋದು, ಆ ಥರ ಇಲ್ಲ ವ್ಯವಸ್ಥೆ ನೀಟ್ ಎಕ್ಸಾಮಿನೇಷನ್ಸಲ್ಲಿ.